ಇದು ಸಂಗೀತ, ನೃತ್ಯ, ಧ್ಯಾನ ಮತ್ತು ಉತ್ಸವಗಳಿಂದ ಕೂಡಿದ ರಾತ್ರಿಯಾಗಲಿದೆ.
ಲೋಕಸಭೆ ಚುನಾವಣೆ ಎದುರಿಗೆ ಬರ್ತಾ ಇದೆ. ಎಂದಿನಂತೆ ಮಂಡ್ಯ ಲೋಕಸಭಾ ಕ್ಷೇತ್ರ ಸದ್ದು ಮಾಡ್ತಾ ಇದೆ. ಈ ನಡುವೆ ಮಂಡ್ಯದ ರೆಬೆಲ್ ಸಂಸದೆ ಸುಮಲತಾಗೆ ಬಿಜೆಪಿ ಮೇಲೆ ಒಲವಿದೆ. ಆದರೆ ಮೈತ್ರಿ ಪಾಲನೆ ಬಗ್ಗೆ ಮೌನ ವಹಿಸ್ತಾ ಇದ್ದಾರೆ. ಮಂಡ್ಯದಲ್ಲಿ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ ಸಂಸದೆ ಸುಮಲತಾ ಅವರ ನಡೆ. ನಮಗೆ ಟಿಕೆಟ್ ಸಿಗದೇ ಇದ್ರೆ ಮೈತ್ರಿಯನ್ನ ಪಾಲಿಸ್ತೀರಾ ಅನ್ನುವಂತಹ ಪ್ರಶ್ನೆಗೆ ಸಂಸದೆ ಮೌನವಾಗಿದ್ದಾರೆ. ಒಂದು ವೇಳೆ ಟಿಕೆಟ್ ಸಿಗದೇ ಇದ್ರೆ ಆಗ್ಲೂ ಕೂಡ ನೀವು ಮೈತ್ರಿಯನ್ನ ಪಾಲನೆ ಮಾಡ್ತೀರಾ ಅಂದ್ರೆ ಸಂಸದೆ ಮೌನವಾಗಿದ್ದಾರೆ. ಹೊಂದಾಣಿಕೆ ಸೀಟು ಹಂಚಿಕೆ ಇರೋದು ಬಿಜೆಪಿ ಹಾಗೂ ಜೆಡಿಎಸ್ ಎರಡೂ ಪಕ್ಷದ ನಡುವೆ. ನನ್ನನ್ನ ಒಂದು ಪಕ್ಷಕ್ಕೆ ಕಂಪೇರ್ ಮಾಡಬೇಡಿ ಅಂತ ಸುಮಲತಾ ಅವರು ಮಾತನಾಡಿದ್ದಾರೆ. ಮೈತ್ರಿ ಧರ್ಮ ಅನ್ನೋದು ಎರಡು ಪಕ್ಷಗಳ ನಡುವೆ ಇರುವಂತಹ ಮಾತು. ನಾನು ಈಗ ಬಿಜೆಪಿ ಪಕ್ಷದ ಸಂಸದೆ ಆಗೋದಕ್ಕೆ ಆಸೆ ಪಡ್ತಾ ಇದ್ದೀನಿ. ಮೈತ್ರಿ ಪಾಲನೆ ಬಗ್ಗೆ ಮಾತನಾಡುವಷ್ಟು ದೊಡ್ಡ ಮಟ್ಟದಲ್ಲಿ ನಾನಿಲ್ಲ. ನಾನು ಇದೀಗ ಟಿಕೆಟ್ ಕೇಳ್ತಾ ಇದ್ದೀನಷ್ಟೇ, ಒಂದು ಸಂಸದೆ ಸ್ಥಾನದಲ್ಲಿದ್ದೀನಿ. ಟಿಕೆಟ್ ಸಿಗದೇ ಇದ್ರೆ ಏನು ಅಂತ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಸುಮಲತಾ ಅವರು ಉತ್ತರ ನೀಡದೆ ಮೌನವನ್ನ ವಹಿಸಿದ್ದಾರೆ. ಹೀಗಾಗಿ ಅವರ ಮುಂದಿನ ನಡೆ ಏನು ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕುತೂಹಲ ಎದುರಾಗ್ತಾ ಇದೆ. ಅದೇ ರೀತಿಯಾಗಿ ಅವರು ಕೂಡ ಈ ಹಿಂದೆ ಸ್ಪಷ್ಟಪಡಿಸಿದ್ದಾರೆ, ಮಂಡ್ಯ ಕ್ಷೇತ್ರ ಬಿಟ್ಟು ನಾನು ಬೇರೆ ಯಾವುದೇ ಕ್ಷೇತ್ರದಲ್ಲೂ ನಿಲ್ಲೋದಿಲ್ಲ ಅಂತ ಕೂಡ ಸ್ಪಷ್ಟಪಡಿಸಿದ್ದಾರೆ.
ಪಕ್ಷ ಅವರ ಹೊಂದಾಣಿಕೆ ಅಥವಾ ಸೀಟ್ ಹಂಚಿಕೆ ಅದರಲ್ಲಿ ಹಲವಾರು ಅವ್ರಿಗೆ ಡಿಸ್ಕಷನ್ಸ್ ಇರುತ್ತೆ. ಬರೀ ಮಂಡ್ಯ ಒಂದೇ ಅಲ್ಲ, ಅವ್ರಿಗೆ ಬೇರೆ ಯಾವ ರೀತಿ ಹೋಗಬೇಕು ಅನ್ನೋ ಹತ್ತಾರು ಡಿಸ್ಕಷನ್ಸ್ ಇರುತ್ತೆ. ಅದಕ್ಕೋಸ್ಕರ ಅವ್ರು ಹೋಗಿರ್ತಾರೆ. ಅದು ಅದು ಕೊನೆಗೆ ಹೈಕಮಾಂಡ್ ಹೇಳಬೇಕಷ್ಟೆ ಫೈನಲ್ ಡೆಸಿಷನ್. ಮಂಡ್ಯ ಬಿಟ್ಟು ಹೋಗಲ್ಲ ಅನ್ನೋ ನನ್ನ ನಿರ್ಧಾರ ಯಾವತ್ತಿಗೂ ಅಚಲ. ಇನ್ನೇನು ಕೆಲವೇ ದಿನಗಳು ಎಲ್ಲ ನಿಮ್ಮ ಮುಂದೆ ಇರುತ್ತೆ. ಒಂದು ಟೂ ಡೇಸೋ ತ್ರೀ ಡೇಸೋ ಮ್ಯಾಕ್ಸಿಮಮ್ಮು ಒಂದು ವಾರ ಅಷ್ಟೇ ತಾನೇ. ಕಾಯಿರಿ, ಯಾವಾಗ ಮಾತಾಡೋಣ. ಈಗ ಮೈತ್ರಿ ಧರ್ಮ ಅನ್ನೋ ಮಾತು ಇಬ್ಬರು ಪಕ್ಷಗಳ, ಎರಡು ಪಕ್ಷಗಳ ನಡುವೆ ಆಗುವಂಥ ಮಾತು ಮೈತ್ರಿ ಅನ್ನೋದು. ನಾನು ಎನ್ ಡಿ ಎ ಅಲ್ಲ, ನಾನು ಬಿ ಜೆ ಪಿ ಪಕ್ಷಕ್ಕೆ ಸೇರಿಕೊಳ್ಳೋ ಅಂಥ B J P M P ಆಗೋಕ್ಕೆ ನಾನು ಆಸೆ ಪಡ್ತಾ ಇರೋದು. ಅಲ್ಲಲ್ಲಲ್ಲ, ನನ್ಗನ್ವಯ ಅಲ್ಲ, ಅಷ್ಟು ದೊಡ್ಡ ಮಟ್ಟದಲ್ಲಿ ನಾನು ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಅವರವರ ಮೈತ್ರಿ ಧರ್ಮ ಅಥವಾ ಮೈತ್ರಿಯಲ್ಲಿ ಯಾವ ರೀತಿ ಹೊಂದಾಣಿಕೆ ಆಗಬೇಕು, ಸೀಟ್ ಹಂಚಿಕೆ ಆಗಬೇಕು, ಅವ್ರು ನಿರ್ಧಾರ ಮಾಡ್ತಾರೆ. ನನ್ನ ಪ್ರಯತ್ನ ಏನಿದ್ರು ಬಿ ಜೆ ಪಿ ಈ ಸೀಟ್ನ ಉಳಿಸ್ಕೋಬೇಕು ಅನ್ನೋದು ನನ್ನ ವಿಶ್ವಾಸ. ವಿಶ್ವಾಸದ ಮಾತುಗಳು, ಪ್ರೋತ್ಸಾಹದ ಮಾತುಗಳು ಕೊಟ್ಟೇ ಕೊಟ್ಟಿದ್ದಾರೆ. ಅದಕ್ಕೆ ತಾನೇ ನಾನು ಅಷ್ಟು ವಿಶ್ವಾಸದಿಂದ ಹೇಳ್ತಾ ಇದ್ದೀನಿ. ಕೊಡ್ತಾರೆ. ನನ್ನ ಬಗ್ಗೆ ಪಾರ್ಟಿಲಿ ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದ್ದಾರೆ, ಗೌರವದಿಂದ ನನ್ನನ್ನು ಯಾವತ್ತೂ ಅವರು ಅದೇ ಮಾತುಗಳನ್ನ ಆಡಿ ಆಡಿ ಆಡ್ತಾರೆ. ನಿಮ್ಮ ನೀವು ನಮ್ಮ ಪಕ್ಷಕ್ಕೆ ಬೇಕು, ಮಂಡ್ಯ ಭಾಗದಲ್ಲಿ ಬಿ ಜೆ ಪಿನ ಬೆಳೆಸೋಕೆ ನಿಮ್ಮ ಶಕ್ತಿ ನಮಗೆ ಬೇಕು ಅಂತಾನೆ ಲಾಸ್ಟ್ ಟೈಮ್ ನನ್ನನ್ನು ಕೇಳಿ ಅವರು ಸಪೋರ್ಟ್ನ ಇಸ್ಕೊಂಡಿರೋದು. ಇಷ್ಟು ಆದಮೇಲೆ ನಿಮಗೆ ನಂಬಿಕೆ ಬ ಬರಲಿಲ್ಲ ಅಂದರೆ ಇನ್ನು ಒಂದು ವಾರ ಕಾಯಿರಿ ಅಷ್ಟೇ. ಇಲ್ಲ, ಆಗಲಿ, ಏನು ಬೇಕಾದರೂ ಆಗಲಿ. ಅಲ್ಲ, ಈಗ ಯಾರು ನಾವು ಅನ್ಕೊಂಡಿದ್ದೆಲ್ಲ ಆಗಲೇಬೇಕು ಅಂತ ಕೂತ್ಕೊಳ್ಳಲ್ವಲ್ಲ. You have to take.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಶಶಿಕುಮಾರ್ ದೊಡ್ಡಯ್ಯ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಶಿಕುಮಾರ್ ದೊಡ್ಡಯ್ಯ, ಈಗಾಗಲೇ ನಾವು ನೋಡಿದಂತೆ ಈ ಹಿಂದೆ ಯಾವ ರೀತಿಯಾಗಿ ಮಂಡ್ಯ ಸಂಸದೆ ಸಂಸದೆ ಸದ್ದನ್ನ ಮಾಡಿದ್ರು, ಈಗಲೂ ಕೂಡ ಸದ್ದು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರ ಸಾಕಷ್ಟು ಗಮನ ಸೆಳೀತಾ ಇದೆ. ಈ ನಡುವೆ ಟಿಕೆಟ್ ಸಿಗದೇ ಇದ್ರೆ ಮೈತ್ರಿ ಧರ್ಮ ಪಾಲನೆ ಬಗ್ಗೆ ಮೌನವಾಗ್ತಾ ಇದ್ದಾರೆ. ಇದನ್ನು ನೋಡಿದ್ರೆ ಎಲ್ಲೋ ಒಂದೆಡೆ ಅವರ ಒಂದು ಮುಂದಿನ ನಡೆ ಏನಾಗುತ್ತೆ ಅನ್ನುವಂಥದ್ದು ಕುತೂಹಲ ವ್ಯಕ್ತ ವ್ಯಕ್ತವಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗೋದಾದ್ರೆ,
ನಿಜವಾಗ್ಲೂ ಸಂತೋಷ್ ರಾಥೋಡ್, ಏನು ಚುನಾವಣೆ ಹತ್ರ ಆಗ್ತಿದಂತೆ ಫುಲ್ ಆಕ್ಟಿವ್ ಆಗಿರ್ತಕ್ಕಂಥ ಸುಮಲತಾ ಅಂಬರೀಶ್ ಅವರು ನಿರಂತರವಾಗಿ ಆ ಮಂಡ್ಯವನ್ನ ಭೇಟಿ ಮಾಡ್ತಿರೋದು ಒಂದೆಡೆ ಆದ್ರೆ, ಮತ್ತೊಂದು ಕಡೆ ದೆಹಲಿ ಮಟ್ಟದಲ್ಲಿ ಬಿಜೆಪಿ ನಾಯಕರನ್ನ ಭೇಟಿ ಮಾಡಿ ಆ ಪಕ್ಷದಿಂದ ಟಿಕೆಟ್ ಅನ್ನು ಬಿಜೆಪಿ ಪಕ್ಷದಿಂದಲೇ ಟಿಕೆಟ್ ನ ಪಡ್ಕೊಳ್ಬೇಕು ಅಂತ ಹೇಳಿ ಸಾಕಷ್ಟು ಉತ್ಸುಕರಾಗೂ ಕೂಡ ಇರ್ತಕ್ಕಂಥದ್ದು. ಇತ್ತೀಚೆಗೆ ಏನೋ ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ಆಗ್ತಿದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡೂ ಪಕ್ಷಗಳು ಕೂಡ ಆ ಬಿಜೆಪಿ ನಮ್ಗೆ ಮಂಡ್ಯವನ್ನ ಬಿಟ್ಕೊಡ್ಬೇಕು ಅಂತ, ಅದರಲ್ಲೂ ಕೂಡ ಸುಮಲತಾ ಅವರು ಬಿಜೆಪಿಯಿಂದ ಅಭ್ಯರ್ಥಿ ಆಗ್ತೀನಿ ಅಂತ ಪಟ್ಟು ಹಿಡಿದಿದ್ರೆ, ಮತ್ತೊಂದೆಡೆ ಜೆಡಿಎಸ್ ಕೂಡ ನಾವು ನಾವ್ ಯಾವುದೇ ಕಾರಣಕ್ಕೂ ಮಂಡ್ಯವನ್ನ ಬಿಟ್ಕೊಡಲ್ಲ, ಆ ಮೈತ್ರಿ ಅಭ್ಯರ್ಥಿಯಾಗಿ ಜೆಡಿಎಸ್ ನವರೇ ಅಭ್ಯರ್ಥಿ ಆಗ್ತಾರೆ ಅನ್ನೋ ಒಂದು ಭರವಸೆ ಮಾತುಗಳನ್ನ ಆಡ್ತಿದ್ದಾರೆ. ಇದರೆಲ್ಲದರ ನಡುವೆ ಇದೀಗ ಇವತ್ತು ಮಂಡ್ಯದಲ್ಲಿ ಮಾತನಾಡಿರ್ತಕ್ಕಂಥ ಸುಮಲತಾ ಅಂಬರೀಶ್ ಅವರು ಆ ಸಾಕಷ್ಟು ಒಂದು ಗೊಂದಲದ ಹೇಳಿಕೆಗಳನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ಆ ಏನು ಮೈತ್ರಿ ಪಾಲನೆಯನ್ನ ಜೆಡಿಎಸ್ ಮಾಡ್ಲಿಕ್ಕೆ ಸಕಲ ರೀತಿಯಲ್ಲೂ ಕೂಡ ಸದ್ದಾಗಿರ ಸಜ್ಜಾಗಿರ್ತಕ್ಕಂಥದ್ದು. ನಿನ್ನೆ ಅಷ್ಟೇ ಬೆಂಗಳೂರಿನ ಜೆ ಪಿ ಭವನದಲ್ಲಿ ನಡೆದಿರ್ತಕ್ಕಂಥ ಆ ಜೆಡಿಎಸ್ ಕಚೇರಿಯಲ್ಲಿ ನಡೆದಿರ್ತಕ್ಕಂಥ ಆ ಮಂಡ್ಯ ನಾಯಕರ ಜೊತೆಗಿನ ಸಭೆಯಲ್ಲಿ ಆ ಸ್ವತಃ ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಆ ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಮೈತ್ರಿ ಪಾಲನೆ ಮಾಡ್ಬೇಕಾಗಿರತಕ್ಕಂಥದ್ದು ನಮ್ಮ ಧರ್ಮ, ಹಾಗಾಗಿ ಯಾರೇ ಅಭ್ಯರ್ಥಿ ಆದ್ರೂ ಕೂಡ ಯಾವ ಪಕ್ಷದ ಅಭ್ಯರ್ಥಿ ಆದ್ರೂ ಕೂಡ ನಾವು ಮೈತ್ರಿಗೆ ಮೈತ್ರಿ ಧರ್ಮವನ್ನ ಚಾಚು ತಪ್ಪದೆ ಪಾಲನೆ ಮಾಡ್ಬೇಕು ಅಂತ ಹೇಳಿ ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಹೇಳಿಕೆಯನ್ನ ಸ್ವಾಗತ ಮಾಡಿರ್ತಕ್ಕಂಥ ಸುಮಲತಾ ಅಂಬರೀಶ್ ಅವರು, ಆದ್ರೆ ಆ ತಮ್ಗೆ ಬಿಜೆಪಿಯಿಂದ ಟಿಕೆಟ್ ಸಿಗದಂತ ಸಂದರ್ಭದಲ್ಲಿ ಆ ನೀವು ಮೈತ್ರಿ ಪಾಲನೆ ಮಾಡ್ಲಿಕ್ಕೆ ಸಿದ್ಧರಾಗಿದ್ದೀರಾ ಅನ್ನೋ ಒಂದು ಪ್ರಶ್ನೆಗೆ ಮೌನ ಮೌನ ಮತ್ತೆ ನಗುತ್ತಾ ಉತ್ತರ ಕೊಡ್ತಾ ಇರ್ತಕ್ಕಂಥದ್ದು ಸಾಕಷ್ಟು ಅನುಮಾನಗಳು ಅನುಮಾನಗಳು ಕೂಡ ಎಡೆ ಮಾಡ್ಕೊಟ್ಟಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಆ ಇತ್ತೀಚೆಗೆ ಏನೋ ಒಂದ್ ರೀತಿ ನ್ಯೂಟ್ರಲ್ ಆದ್ರ ಸುಮಲತಾ ಅಂಬರೀಶ್ ಅವರು ಅನ್ನೋ ಪ್ರಶ್ನೆ ಕೂಡ ಒಂದೆಡೆ ಹೋದ್ರೆ, ಇವ್ರ ಇವ್ರಿಗೇನಾದ್ರೂ ಟಿಕೆಟ್ ಸಿಗ್ದಿಲ್ಲ ಅಂದ್ರೆ ಜೆಡಿಎಸ್ ಅಭ್ಯರ್ಥಿ ಏನಾದ್ರೂ ಅಧಿಕೃತ ಆಗಿದ್ದೆ ಆದ್ರೆ ಆ ಸಂದರ್ಭದಲ್ಲಿ ಅವ್ರಿಗೆ ಬೆಂಬಲವನ್ನ ಕೊಡ್ತಾರ ಅನ್ನೋದೇ ಈಗ ಸಾಕಷ್ಟು ಯಕ್ಷ ಪ್ರಶ್ನೆಯಾಗಿ ಕಾಡ್ತಿರ್ತಕ್ಕಂಥದ್ದು.
ಓಕೆ,
ಸಂತೋಷ್ ರಾಥೋಡ್.
ಧನ್ಯವಾದಗಳು ಶಶಿಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.